ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ತೋಟದ ಹತ್ರ ಬೋರ್ವೆಲ್ ತೆಗೆಸ್ಬೇಕು ಅಂತ ಎಲ್ಲರೂ ಹೋಗ್ತಾ ಇದ್ದೀವಿ. ಅಂದರೆ ಯಾವಾಗಲೂ ಬೋರ್ವೆಲ್ ತೆಗೆಸುವಾಗ ನಮ್ಮ ಪಪ್ಪ ನಮ್ಮ ಚುಪ್ಪಿನ hassan ಕರೆಸ್ಕೊಳ್ತಾರೆ. ಹಾಗಾಗಿ ಇವತ್ತು ಕೂಡ ಅರ್ಲಿ ಮಾರ್ನಿಂಗ್ ಬೆಳಗ್ಗೆನೇ ಹೋಗಿ ಆರು ಆರೂವರೆ ಏಳು ಗಂಟೆ ಹೊತ್ತಿಗೆ hassanಗೆ ಹೋಗಿ ಮಕ್ಕಳನ್ನು ಅಕ್ಕನ ಎಲ್ಲ ಕರ್ಕೊಬಿಟ್ಟು ಬಂದರು. ಪಾಯಿಂಟ್ ಮಾಡಿದ್ರಲ್ಲ, ಅಲ್ಲಿ ಪೂಜೆ ಮಾಡಿ ಬೋರ್ವೆಲ್ ತೆಗ್ಸೋದು ಸ್ಟಾರ್ಟ್ ಮಾಡ್ತಿದ್ದಾರೆ. ಅಂದರೆ ನಾನು ನಮ್ಮ ಅಕ್ಕ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಬೋರ್ವೆಲ್ ತುಂಬ ತೆಗ್ಸಿದ್ದಾರೆ, ಆ ತೆಗ್ಸ್ದಾಗೆಲ್ಲ ನಾವು ಇರಲ್ಲ, ಇದೇ ಫಸ್ಟ್. ಅದಕ್ಕೆ ನೋಡೇ ಬಿಡೋಣ ನೀರು ಹೇಗೆ ಬರುತ್ತೆ, ಹೇಗೆ ಕೊರಿತಾರೆ ಅಂತ ನೋಡ್ತಾ ನಿಂತಿದ್ವಿ ಇಬ್ರು. ನಮಗೆ ಆ ಲಾರಿಲಿ ಹಿಂದೆ ತೆಗಿತಾರೆ ಮುಂದೆ ತೆಗಿತಾರೆ ಹೇಗೆ ತೆಗಿತಾರೆ ಒಂದು ಐಡಿಯಾನೇ ಕೂಡ ಇರಲಿಲ್ಲ. ಸೊ ಇವತ್ತು ಅದೆಲ್ಲ ನೋಡೋ ಥರ ಆಯಿತು. ಬೆಳಗ್ಗೆ ಆ್ಯಕ್ಚುಲಿ ಒಂಬತ್ತು ಗಂಟೆಗೆ ಪೂಜೆ ಮಾಡಿ ಹನ್ನೊಂದು ಗಂಟೆ ಹತ್ತು ಮುಕ್ಕಾಲು ಅನ್ನೋದಕ್ಕೆ ಸ್ಟಾರ್ಟ್ ಮಾಡಿದರು. ಬಟ್ ಸಂಜೆ ಮಧ್ಯಾಹ್ನ ಎರಡೂವರೆ ಮೂರು ಗಂಟೆ ಆದರೂ ಯಾಕೋ ಬರೋ ಥರ ಕಾಣಿಸ್ತಾ ಇರಲಿಲ್ಲ. ನಮಗೆ ಗೊತ್ತಿಲ್ಲ ಅಲ್ವಾ, ಒಂದು ಧೂಳು ಬಂದರೂ ಹೋ ಮ ಬಂದೇ ಬಿಡ್ತು ನೀರು ಅಂತ ಅಂದ್ಕೊತಿದ್ದು. ನಾವು ಕೂತು ನಿಂತು ಅಲ್ಲಿ ಹಾಸ್ಕೊಂಡು ಊಟ ಮಾಡ್ಕೊಬಂದು ತಿಂಡಿ ಮಾಡ್ಕೊಬಿಟ್ಟು ಬಂದು ಮತ್ತು ಅಲ್ಲಲ್ಲೇ ಚಾಪೆ ಹಾಸ್ಕೊಂಡೆಲ್ಲ ಕೂತ್ಕೊಂಡಿದ್ದು. ಆಮೇಲೆ ಪಾಪ ನೀವು ಹೋಗಿ ನಾನು ಸುಮಿತ್ ಇರ್ತೀವಿ ಅಂತ ಹೇಳ್ಬಿಟ್ಟು ನಮಗೆ ಕಳಿಸಿದ್ರು. ಬಟ್ ಆ ಜಾಗದಲ್ಲಿ ನೀರು ಬರಲಿಲ್ಲ. ಬಟ್ ಅದೇ ತೋಟದಲ್ಲಿ ಸಂಜೆ ಹೊತ್ತಿಗೆ ಹೇಗಿದ್ರು ಲಾರಿ ಬಂದಿದೆಯಲ್ಲ, ಇನ್ನೊಂದು ಪಾಯಿಂಟ್ ಮಾಡಿಸ್ಬಿಟ್ಟು ತೆಗ್ಸ್ಬಿಡೋಣ ಅಂತ ಹೇಳ್ಬಿಟ್ಟು ಪಪ್ಪ ಸುಮಿತು ಇಬ್ಬರೇ ಸೇರಿಕೊಂಡು ಇನ್ನೊಂದು ತೋಟ ಇನ್ನೊಬ್ರನ್ನ ಕರ್ಕೊಬಂದು ಪಾಯಿಂಟ್ ಮಾಡಿಸಿ ರಾತ್ರೋ ರಾತ್ರಿ ಬೋರ್ವೆಲ್ ಇದು ತೆಗ್ಸಿದ್ರು. ಅದಕ್ಕೆ ಪೂಜೆ ಮಾಡಲಿಲ್ಲ, ಏನಿಲ್ಲ, ಯಾವ ಜೋಯಿಸ್ರು ಕೇಳಲಿಲ್ಲ, ಏನಿಲ್ಲ, ಚೆನ್ನಾಗಿ ನೀರು ಬಂದಿದೆ. ಇವಾಗ ಇದನ್ನ ನೋಡೋಕೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇ ಬಂದು ಆದರೂ ಕೂಡ ನೀರು ಯಾವ ಥರ ಚಿಮ್ಮುತ್ತೆ ಅಂತ ನೋಡೋಕ್ಕಾಗಲಿಲ್ಲ. ಓಕೆ, ಇದ್ರ ಫುಲ್ ವ್ಲಾಗ್ನ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಇಂಟ್ರೆಸ್ಟ್ ಇದ್ದವರು ಹೋಗಿ ಚೆಕ್ ಮಾಡ್ಬೋದು. ಎಲ್ರಿಗೂ ಧನ್ಯವಾದಗಳು.